ಅವೇರ್ನೆಸ್ ಅಂದರೆ ಏನು? ಯಾವುದನ್ನು ನಾವು ಅವೇರ್ನೆಸ್ ಅಂತೀವಿ? ಅವೇರ್ನೆಸ್ನ ಅರ್ಥ ಪ್ರಜ್ಞಾಪೂರ್ವಕ ಆಗಿರೋದು, ಎಚ್ಚರ ಆಗಿರೋದು, ಜಾಗ್ರತೆ, ಜಾಗರಣೆ. ನಾವು ಅವೇರ್ನೆಸ್ನ ಅರ್ಥ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಮೂರ್ಛೆ, ಪ್ರಜ್ಞಾಹೀನತೆ ಅಂದರೆ ಏನು ಅದನ್ನು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಯಾಕಂದರೆ ಅದನ್ನು ಅರ್ಥ ಮಾಡ್ಕೊಂಡ ಮೇಲೇ ಅದ್ರ ಮೇಲೆ ಹೇಳಲಿಕ್ಕೆ ಸಾಧ್ಯ ಆಗೋದು. ನಮ್ಮ ಹ್ಯಾಬಿಟ್ ಏನಿದೆ ಅಂದರೆ, ನಾವು ಅಜ್ಞಾನದಲ್ಲಿ ಮೂರ್ಛಾವಸ್ಥೆಯಲ್ಲಿರ್ತೀವಿ. ಮೂರ್ಛೆ ಅಂದರೆ ಏನು ಪರಿಸ್ಥಿತಿ ಇದೆ ಅದರ ಮುಂದೆ ಮಲಗೋದು. ಭಯದ ವಿಚಾರ ಬಂತು, ಭಯನ ನೋಡಿ ಎದುರಿಸಿ ಅದರಿಂದ ಮೇಲೇಳೋದಿಲ್ಲ, ಭಯ ಬೀಳ್ತೀವಿ. ಕಾಮದ ಆಸೆ ಬಂತು, ಅದನ್ನು ಗುರುತಿಸಿ ಅದರಿಂದ ಮೇಲೆ ಏಳೋಲ್ಲ, ಕಾಮದಲ್ಲಿ ಮುಳುಗೋಗ್ಬಿಡ್ತೀವಿ. ಜೀವನದ ಯಾವುದೇ ಪರಿಸ್ಥಿತಿ ಹೊರಗಡೆ ಇಲ್ಲ, ನಮ್ಮ ಒಳಗಡೆ ಇದೆ. ನಮ್ಮ ಜೀವನದ ಅರ್ಥ ಏನು ಅಂದರೆ ಸ್ವಲ್ಪ ಶರೀರದ ಅನುಭವ, ಸ್ವಲ್ಪ ವಿಚಾರದ ಅನುಭವ, ಇದಕ್ಕಿಂತ ಜಾಸ್ತಿ ಇನ್ನೇನಿದೆ? ದಿನಪೂರ್ತಿ ನಮ್ಮ ಜೀವನದ ಪರಿಸ್ಥಿತಿ ಏನಿದೆ, ನಮ್ಮ ಶರೀರದಿಂದ ಸಂವೇದನೆಗಳು ಹೇಳ್ತವೆ. ಕಾಮ, ಕ್ರೋಧ, ಲೋಭ, ಮದ, ಮತ್ಸರ, ಮತ್ತು ಮನಸ್ಸಲ್ಲಿ ವಿಚಾರಗಳು, ಭವಿಷ್ಯದ್ದು, ಭೂತದ್ದು, ಸಕಾರಾತ್ಮಕ, ನಕಾರಾತ್ಮಕ, ಈ ರೀತಿ ನಡಿಬೋದು. ಇವೆರಡರ ಪ್ರತಿ ನಾವು ಎಚ್ಚರ ಇರ್ತೀವೋ ಮಲಗ್ತೀವೋ, ಪ್ರಜ್ಞಾಪೂರ್ವಕವಾಗಿರ್ತೀವೋ ಪ್ರಜ್ಞೆ ಕಳೆದುಕೊಳ್ತೀವೋ ಅನ್ನೋದು ಮುಖ್ಯ. ಆಧ್ಯಾತ್ಮ ಅಂದ್ರೇ ಎಚ್ಚರಗೊಳ್ಳೋದು. ಎಚ್ಚರ ಆಗಿರಬೇಕು ಅಂದರೆ ನಾವು ಎಚ್ಚರ ಯಾವ ರೀತಿ ತಪ್ತೀವಿ ಅನ್ನೋದನ್ನು, ಆ ಪ್ರಕ್ರಿಯೆನ ತಿಳ್ಕೊಬೇಕಾಗತ್ತೆ. ಯಾವುದೇ ಪರಿಸ್ಥಿತಿ ಬಂದಾಗ, ಅದು ಶಾರೀರಿಕ ಸಂವೇದನೆ ಆಗಿರ್ಬೋದು, ಮಾನಸಿಕ ವಿಚಾರ ಆಗಿರ್ಬೋದು, ಒಂದು ವೇಳೆ ನೀವು ಪ್ರಭಾವಿತರಾದರೆ, ವ್ಯಾಲ್ಯೂ ಕೊಟ್ಟರೆ, ಸಮರ್ಥನೆ ಮಾಡಿದ್ರೆ, ಆಯ್ಕೆ ಮಾಡಿಕೊಂಡ್ರೆ, ಆರಿಸಿದರೆ, ವಿರೋಧ ಮಾಡ್ತಾಯಿದ್ರೆ, ಒಂದೇ ಶಬ್ದದಲ್ಲಿ ಹೇಳಬೇಕು ಅಂದರೆ ಚಾಯ್ಸ್ ಮಾಡ್ತೀವಿ ಅಂದರೆ ನಾವು ಪ್ರಜ್ಞಾಹೀನರಾಗಿದ್ದೀವಿ ಅಂತ ಅರ್ಥ, ಮೂರ್ಛೆ ಬಿದ್ದಿದ್ದೀವಿ ಅಂತ ಅರ್ಥ. ಕೃಷ್ಣಮೂರ್ತಿನೂ ಹೇಳ್ತಾರೆ ಚಾಯ್ಸ್ಲೆಸ್ ಅವೇರ್ನೆಸ್ ಅಂತ. ಚಾಯ್ಸ್, ಆಯ್ಕೆ ಮಾಡಬೇಡಿ, ನಿಮ್ಮ ಅವೇರ್ನೆಸ್ಸು ಎಚ್ಚರ ಆಗುತ್ತೆ. ಆಯ್ಕೆ ಮಾಡಿದ್ರೆ ನೀವು ಪ್ರಜ್ಞಾಹೀನರಾಗಿದ್ದೀರಿ ಅಂತಲೇ ಅರ್ಥ ಆಗುತ್ತೆ, ಎಚ್ಚರ ತಪ್ಪಿದ್ದೀರಿ ಅಂತ. ಆಯ್ಕೆ ಅಂದರೆ ಅದರ ಅರ್ಥ ತಿಳ್ಕೊಳ್ಳಿ. ಯಾವುದೇ ಪರಿಸ್ಥಿತಿ, ಶರೀರದ ಅಥವಾ ಮಾನಸಿಕ, ಇದು ಒಳ್ಳೆಯದು ಕೆಟ್ಟದ್ದು, ಇದು ವಿರೋಧ ಅಥವಾ ಸಮರ್ಥನೆ ಮಾಡೋದು, ಇದು ಸರಿ ಅನ್ನೋದು ಅಥವಾ ತಪ್ಪು ಅನ್ನೋದು, ಇದು ಆಯ್ಕೆ. ಆಯ್ಕೆ ಅಂದರೆ ನೀವು ಎರಡರಲ್ಲಿ ಒಂದನ್ನು ಆಯ್ಕೆ ಮಾಡ್ತಿದ್ದೀರ. ಹೇಗೆ ಅಂದರೆ ಪಾಲಿಟಿಕ್ಸ್ ನಾವು ಆಯ್ಕೆ ಮಾಡ್ತೀವಿ, ಈ ಪಾರ್ಟಿ ಒಳ್ಳೆಯದು, ಈ ಪಾರ್ಟಿ ಸರಿ ಇರುತ್ತೆ, ಈ ಪಾರ್ಟಿ ಸರಿ ಇಲ್ಲ ಅಂತ ವ್ಯಾಲ್ಯೂ ಮಾಡ್ತೀವಿ. ಅದೇ ರೀತಿ ಮನಸ್ಸಲ್ಲಿ ನಡೆಯುವ ವಿಚಾರ, ಶರೀರದಲ್ಲಿ ಎದ್ದೇಳುವ ಭಾವನೆ, ಅದರ ಪ್ರತಿ ನಾವು ಆಯ್ಕೆ ಮಾಡ್ತೀವಿ. ಈ ರೀತಿ ಆಯ್ಕೆ ಮಾಡೋದ್ರಿಂದ ನಾವು ಸಿಕ್ಕಾಕೋತೀವಿ. ಯಾಕೆಂದರೆ ಇಲ್ಲಿ ಜನ್ಮನೂ ಇದೆ, ಮೃತ್ಯುನೂ ಇದೆ, ಒಳ್ಳೆಯದು ಇದೆ, ಕೆಟ್ಟದ್ದೂ ಇದೆ, ಹೂವು ಇದೆ, ಮುಳ್ಳು ಇದೆ, ಸುಖನೂ ಇದೆ, ದುಃಖನೂ ಇದೆ, ರಾತ್ರಿನೂ ಇದೆ, ಬೆಳಕು ಇದೆ. ಜನ್ಮ ಇಲ್ಲ ಅಂದರೆ ಮೃತ್ಯು ಇಲ್ಲ, ಎರಡೂ ವಿಕಲ್ಪ ಇದೆ, ಎರಡೂ ಇದೆ. ಇಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ ಚಾಯ್ಸ್, ಒಂದು ಸರಿ ಅಂತ ಹೇಳ್ತಾ ಇದ್ದೀವಿ, ಇನ್ನೊಂದು ತಪ್ಪು ಅಂತ ಹೇಳ್ತಾ ಇದ್ದೀವಿ. ಹಾಗೆ ನಾವು ಚಾಯ್ಸಲ್ಲೇ ಇರ್ತೀವಿ. ಸುಖ ಬೇಕು, ದುಃಖ ಬೇಡ, ಒಳ್ಳೇದು ಬೇಕು, ಕೆಟ್ಟದ್ದು ಬೇಡ. ಹೂ ಬೇಕು, ಮುಳ್ಳು ಬೇಡ. ಜೀವನದಲ್ಲಿ ಇವೆರಡೂ ಒಟ್ಟಿಗೆ ಇರ್ತವೆ. ಎರಡಕ್ಕೂ ಸಮಾನ ವ್ಯಾಲ್ಯೂ ಇದೆ, ಬೆಲೆ ಇದೆ. ನಾವು ಸರಿಯಾಗಿ ಅರ್ಥ ಮಾಡಿಕೊಳ್ತಾ ಇಲ್ಲ. ನಾವೇನು ಅನ್ಕೊಳ್ತಾ ಇದೀವಿ ಅಂದರೆ ಸುಖ ಬೇಕು, ದುಃಖ ಬರಬಾರ್ದು, ನಮಗಂತೂ ಬರಲೇಬಾರ್ದು. ಮತ್ತೇನು ಅಂದರೆ ಜನ್ಮ ಮತ್ತು ಮರಣ ಎರಡು ಬೇರೆ ಅಲ್ಲ, ಸುಖ ದುಃಖ ಎರಡು ಬೇರೆ ಬೇರೆ ಅಲ್ಲ, ಒಂದೇ ನಾಣ್ಯದ ಎರಡು ಮುಖಗಳು. ಒಂದು ಕಡೆ ಜನ್ಮ ಇದೆ, ಇನ್ನೊಂದು ಕಡೆ ಮರಣ ಇದೆ. ನಾವೇನೋ ಸುಖ, ಸಕಾರಾತ್ಮಕ ವಿಚಾರ ಅಂತ ಹೇಳ್ತೀವಿ, ಅದು ದುಃಖ ಮತ್ತು ನಕಾರಾತ್ಮಕತೆಯ ಕೃಪೆ. ಅದಿಲ್ಲ ಅಂದಿದ್ರೆ ಇದು ಇರ್ತಿರಲಿಲ್ಲ, ಇದಕ್ಕಷ್ಟು ವ್ಯಾಲ್ಯೂ ಇರ್ತಿರಲಿಲ್ಲ. ನಿಮಗೆ ಕೆಟ್ಟ ಅನುಭವ ಆಗಿಲ್ಲ ಅಂದರೆ ಒಳ್ಳೆಯ ಅನುಭವದ ವ್ಯಾಲ್ಯೂ ಗೊತ್ತಾಗಲ್ಲ. ಎರಡನ್ನು ಸ್ವೀಕಾರ ಮಾಡಬೇಕು ಅಥವಾ ಎರಡನ್ನು ಧಿಕ್ಕರಿಸಬೇಕು. ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಈ ಶರೀರದ ಭಾವನೆ, ಸಂವೇದನೆ, ಮನಸ್ಸಿನ ವಿಚಾರ ಅವನ್ನು ನಿರಂತರವಾಗಿ ನಾವು ವಿರೋಧ ಮಾಡ್ತಾ ಇದ್ದೀವಿ. ವಿರೋಧ ಅಂದರೆ ಕೆಟ್ಟದ್ದು, ಇದಾಗಬಾರ್ದು, ದುಃಖ ಇದು ಬರಬಾರ್ದು, ಸುಖ ಬೇಕು, ಸಂತೋಷ ಬೇಕು. ಇವೆಲ್ಲ ವಿಚಾರ ಎರಡು ಬೇರೆ ಬೇರೆ ಅಲ್ಲ. ಸ್ವಲ್ಪ ಹೊತ್ತಿನ ಮುಂಚೆ ನಾವು ನಿರಾಶರಾಗಿದ್ದೀವಿ, ಈಗ ಆಸೆಯ ವಿಚಾರ ಬರ್ತಾ ಇದೆ. ಎರಡನ್ನೂ ಸ್ವೀಕರಿಸಬೇಕು. ಸೊಸೈಟಿ, ಸಮಾಜ ನಮ್ಗೆ ಏನು ಕಲಿಸ್ತಾ ಇದೆ ಅಂದರೆ ನೆಗೆಟಿವ್ ವಿಚಾರ ಬರಲೇಬಾರ್ದು, ಮಾಡಲೇಬಾರ್ದು, ಶರೀರದಲ್ಲಿ ರೋಗ ಲಕ್ಷಣ ಬರಲೇಬಾರ್ದು. ಶರೀರದಲ್ಲಿ ರೋಗದ ಲಕ್ಷಣ ಕಂಡ್ರೆ, ಜ್ವರ ಬಂದರೆ, ಗಾಯ ಆದರೆ ವಿರೋಧ ಮಾಡ್ತೀವಿ. ಅದೇ ಸೆಕ್ಸ್ ವಿಚಾರ ಬಂತು, ಟೇಸ್ಟ್, ಯಾವುದೇ ಟೇಸ್ಟ್ ತಿನ್ನಬೇಕು ಅನಿಸ್ತು, ಮನೋರಂಜನೆಯ ಹಾರ್ಮೋನ್ಸ್ ವಿಕಸನ ಆಯಿತು, ಖುಷಿ ಪಡ್ತೀವಿ, ಅದನ್ನು ನಾವು ಸಮರ್ಥನೆ ಮಾಡಿಕೊಳ್ತೀವಿ. ಆದರೆ ಇವೆರಡು ಜೊತೆ ಜೊತೆಲಿ ಆಗುವಂಥವು. ಶರೀರಕ್ಕೆ ನೋವಾಗುತ್ತೆ, ಆನಂದನೂ ಆಗುತ್ತೆ. ಹಾಗಾಗಿ ಈ ಆಯ್ಕೆ ಮಾಡ್ಕೊಳ್ಳೋದ್ರಿಂದ ನಾವು ತೊಂದರೆಯಲ್ಲಿ ಸಿಕ್ಕಾಕೊಳ್ತಾ ಇದ್ದೀವಿ, ಪ್ರಜ್ಞಾಹೀನರಾಗ್ತಾ ಇದ್ದೀವಿ, ಮೂರ್ಛೆ ಹೋಗ್ತಾ ಇದ್ದೀವಿ. ಸತ್ಯನ ಇದ್ದ ಹಾಗೆ ನೋಡುವುದರಿಂದ ಜಾಗರಣೆ, ಎಚ್ಚರ ಸ್ಥಿತಿ, ಅವೇರ್ನೆಸ್ ವಿಕಸನ ಆಗ್ತದೆ. ವಿರೋಧ ಮಾಡೋದ್ರಿಂದ ನಾವಿನ್ನು ಮೂರ್ಛಾ ವ್ಯವಸ್ಥೆಗೆ ಹೋಗ್ತೀವಿ. ನಾವು ಒಂದು ಮರನ ಹೇಗಿದೆಯೋ ಹಾಗೆ ನೋಡಿದ್ರೆ ಅದು ಸತ್ಯ. ಅದು ಬಿಟ್ಟು ನಾವು ಆ ಮರ ಹಾಗಿರಬೇಕಾಗಿತ್ತು, ಹೀಗಿರಬೇಕಾಗಿತ್ತು, ಆ ಮರ ಒಳ್ಳೆಯದಲ್ಲ, ಆ ಮರ ಕೆಟ್ಟದ್ದು ಅಂತ ಜಜ್ಮೆಂಟ್ ಮಾಡಿದ್ರೆ, ಇದು ಹೀಗೆ ಯಾಕಿದೆ, ಅದು ಹಾಗೆ ಯಾಕಿದೆ ಅಂತ, ಹಾಗಿರಬಾರ್ದಾಗಿತ್ತು ಅಂದರೆ ನಾವು ಎಡವಟ್ಟು ಮಾಡ್ತಾಯಿದ್ದೀವಿ ಅಂತ ಅರ್ಥ. ವಿರೋಧ ಮಾಡ್ತಾ ನಾವು ಇನ್ನೂ ಖಿನ್ನರಾಗ್ತೀವಿ. ಜಜ್ಮೆಂಟ್ ಮಾಡ್ತೀವಲ್ಲ, ಛೀ, ಥೂ, ಅಯ್ಯೋ ಕೆಟ್ಟದ್ದು, ಗಲೀಜು, ಈ ರೀತಿ ಜಡ್ಜ್ ಮಾಡೋದ್ರಿಂದ ನಮ್ಮೊಳಗಡೆ ನಾವು ಇನ್ನೂ ಕೀಳರಿಮೆಗೆ ಒಳಗಾಗ್ತಾ ಹೋಗ್ತೀವಿ. ನಮ್ಮೊಳಗೆ ಎರಡೂ ಇದೆ. ಹಾಗಾಗಿ ಇವೆರಡನ್ನ ವಿರೋಧ ಮಾಡಬೇಡಿ. ಒಳ್ಳೇದಂತಲೂ ಹೇಳೋದು ಬೇಡ. ಚಿಂತೆ, ದುಃಖ, ಪೀಡೆ ಈಗೇನೆಲ್ಲ ಆಗ್ತಾ ಇದ್ದಾವೆ ಅವೆಲ್ಲ ನಮ್ಮ ಒಳಗಡೆನೇ ಇದೆ. ನಾವೇನು ಮಾಡ್ಬೇಕಂದ್ರೆ ಇವಕ್ಕೆ ನಾವು ಎಲ್ಲದಕ್ಕೆ ನಾವು ಚೀ, ಥೂ, ಗಲೀಜು ಈ ರೀತಿ ಅಂತ ಇದ್ದೀವಿ, ಅದನ್ನು ನಾವು ಗಮನಿಸಬೇಕು. ಸರಿ, ಏನಿದೆ ಅದನ್ನು ಸ್ವೀಕಾರ ಮಾಡ್ತೀನಿ, ವಿರೋಧ ಮಾಡಲ್ಲ. ಯಾಕಂದರೆ ವಿರೋಧ ಮಾಡೋದ್ರಿಂದ ಇನ್ನೂ ಖಿನ್ನರಾಗ್ತೀವಿ. ಸ್ವೀಕಾರ ಮಾಡೋದ್ರಿಂದ ಅವೇರ್ನೆಸ್ ಜಾಸ್ತಿ ಆಗುತ್ತೆ.